ತಾವೆಲ್ಲ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ರೆ ಮಾಡಿ ಆ, ನಡೆಸಿದ್ದೀರಾ. ಒಂದು ಹುಟ್ಟಿದಬ್ಬ ಆಚರಣೆಗಿನ್ನ ಒಂಥರ ಮದುವೆ ಸಂಭ್ರಮ ತರ ಇದೆ. ಬಹಳ ಸಂತೋಷವಾಗಿದ್ದೀರಾ ತಾವೆಲ್ಲ. ಒಂದು ವಿಶೇಷವಾಗಿ ಅವರ ಆದರ್ಶ ಯಲ್ಲಪ್ಪ ಅವ್ರ ಬಗ್ಗೆ ಹೇಳಿ ಸರ್.
ಅಖಿಲ ಕರ್ನಾಟಕ ಕೊರಚ ಮಹಾಸಭಾದ ರಾಜ್ಯಾಧ್ಯಕ್ಷರಾಗಿರುವಂತಹ ಆ, ಮೊನ್ನೆ ಗೆಳೆಯ ಆದರ್ಶ ಯಲ್ಲಪ್ಪನವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಇವತ್ತು ಆಚರಣೆ ಮಾಡಿದ್ದಾರೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಇವತ್ತು ಮುಖಂಡರುಗಳು ಬಂದು ಅವರಿಗೆ ಶುಭಾಶಯವನ್ನು ಕೋರಿದ್ದಾರೆ. ಆದರ್ಶ ಯಲ್ಲಪ್ಪ ಒಬ್ಬ ಸ್ನೇಹಜೀವಿ, ಈ ಎಲ್ಲಾ ಬಡ ಸಮುದಾಯಗಳ ಪರವಾಗಿ ಮಾತನಾಡುವಂತಹ ಒಂದು ಗಟ್ಟಿ ಧ್ವನಿ, ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನುವಂತಹ ಅಂಬೇಡ್ಕರ್ ಅವರ ಆಶಯಗಳನ್ನ ಗಟ್ಟಿಯಾಗಿ ಇಳ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನ, ಸಾಮಾಜಿಕ ನ್ಯಾಯದ ವಿಚಾರದಲ್ಲಿ ಬಹಳ ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಎಸ್ ಸಿ ಎಸ್ ಟಿ ಅಲೆಮಾರಿ ಸಮುದಾಯವನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಕರ್ನಾಟಕ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಚಾರ ಸಮಿತಿಯಲ್ಲಿ ಮುಖ್ಯ ಜವಾಬ್ದಾರಿಯನ್ನು ತಗೊಂಡು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ಒಳಿತಾಗ್ಲಿ, ಅವರ ಆರೋಗ್ಯ ಚೆನ್ನಾಗಿರ್ಲಿ, ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಇನ್ನಷ್ಟು ಕೆಲಸ ಮಾಡುವಂತಹ ಶಕ್ತಿ ಅವರಿಗೆ ಸಿಗಲಿ ಅಂತ ಹೇಳಿ ಇವತ್ತು ಹುಟ್ಟುಹಬ್ಬದ ಮುಖಾಂತರ ಅವರಿಗೆ ಶುಭಾಶಯಗಳನ್ನು ತಿಳಿಸಿದ್ದೇವೆ.
ಸರ್, ಈ ಸಂದರ್ಭದಲ್ಲಿ ಪ್ರಶ್ನೆ ಕೇಳಬಾರ್ದು, ಕೇಳೋದು ತಪ್ಪಿಲ್ಲ ಅನ್ಸುತ್ತೆ ಸರ್. ತಾವೆಲ್ಲ ಒಂದು ಹೋರಾಟ ಮಾಡಿದಕ್ಕೆ ಒಂದು ಸಕ್ಸಸ್ ರೇಟ್ ಅನ್ನೋದು ಕಾಣಿಸ್ತಾ ಇದೆ. ಬಂಜಾರ ಸಮುದಾಯಕ್ಕೆ ಐದರಿಂದ ಏಳು ಪರ್ಸೆಂಟ್ ಅಂದ್ರೆ ಅವ್ರು ಕೊಡೋದಕ್ಕೆ ಆ, ಒಂದು ಉತ್ಸಾಹದಲ್ಲಿದ್ದಾರೆ. ತಮ್ಮ ಎಲ್ಲ ಶ್ರಮದಿಂದ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ ಸರ್, ಅದ್ರ ಬಗ್ಗೆ ಸರ್.
ರಾಜ್ಯದ ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡಿ ಇವತ್ತು ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಗಳಿಗೆ ನಾಲ್ಕು ಪರ್ಸೆಂಟ್ ನಾಗಮೋಹನ್ ದಾಸ್ ಅವರು ಹೇಳಿದ್ರು. ನಮ್ಮೆಲ್ಲರ ಹೋರಾಟ ಪ್ರಯತ್ನದಿಂದ ಅದು ಐದು ಪರ್ಸೆಂಟ್ಗೆ ಹೆಚ್ಚಳ ಆಗಿದೆ. ಹಾಗಾಗಿ ಅದು ಎಲ್ಲ ನಮ್ಮ ಹೋರಾಟಗಾರರಿಗೆ ಅದರ ಗೌರವವನ್ನು ಸಲ್ಲಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ ಬೇಕಾಗಿರುವಂತಹ ಶಿಕ್ಷಣ, ವಿದ್ಯಾರ್ಥಿ ವೇತನ, ಆ ಮನೆ ನಿವೇಶನದ ಪ್ರಶ್ನೆ, ಸಮುದಾಯ ಭವನ, ವಿದ್ಯಾರ್ಥಿಗಳಿಗೆಲ್ಲ ಪ್ರೋತ್ಸಾಹದ ಕಾರ್ಯಕ್ರಮಗಳು ಬೇಕು ಅಂತಂದೇಳಿ ಸರ್ಕಾರದಲ್ಲಿ ವಿನಂತಿ ಮಾಡ್ತಾ, ಒತ್ತಾಯ ಮಾಡ್ತಾ ಸಂಘಟನೆಯನ್ನು ಬಟ್ ಗಟ್ಟಿ ಮಾಡ್ತೇವೆ.
ಮಗಳ ನೀವು? ಹಾಂ, ಹೋಗಿ, ಅಲ್ಲಿ ಹೋಗಿ. ಹಾಂ, ಇರಿ, ವಿಡಿಯೋ ಇದು. ಇರಿ ಇರಿ ಸರ್, ಇರಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇರಲಿ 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 ಬಿಡಿ ಸರ್. ಈ ಕಡೆ ನೋಡಿ sir.
Hello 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 hello.
ಕೊಡೋಣ ಬೊಕ್ಕೆ. ಇಲ್ಲಿ ನೋಡಿ ಸರ್, ಕಳಿಸ್ತೀನಿ.
ಆದರ್ಶ ಯಲ್ಲಪ್ಪಣ್ಣನವರಿಗೆ ಜೈ ಕೊರ್ಚ, ಜೈ ಕೊರ್ಚ. ಸಭೆಗೆ ಅಖಿಲ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆದರ್ಶ ಯಲ್ಲಪ್ಪಣ್ಣನವರಿಗೆ ಏನೇ ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ ಜೈ ಕೊರ್ಚ. ಆದರ್ಶ ಯಲ್ಲಪ್ಪಣ್ಣನವರಿಗೆ, ಆದರ್ಶ ಯಲ್ಲಪ್ಪಣ್ಣನವರಿಗೆ, ಆದರ್ಶ ಯಲ್ಲಪ್ಪಣ್ಣನವರಿಗೆ ಜೈ ಕೊರ್ಚ, ಜೈ ಕೊರ್ಚ, ಜೈ ಕೊರ್ಚ.
ಓಕೆ, ಒಂದು ಒಂದು ಗ್ರೂಪ್ ಫೋಟೋ ಸರ್, ಒಂದು ಗ್ರೂಪ್.